ಪಟ್ಟಣ ಗ್ರಾಮದ ನಿವಾಸಿ. ಮೊನ್ನೆ ಶಾಸಕರಾದಂಥ ಅಲ್ಲಮಪ್ರಭು ಪಾಟೀಲ್ಜಿಯವರು, ದಕ್ಷಿಣ ಮತಕ್ಷೇತ್ರದ ಶಾಸಕರು, ಈ ಪಟ್ಟಣ ಗ್ರಾಮಕ್ಕೆ ಭೇಟಿ ಕೊಟ್ಟು ಪಟ್ಟಣ ಗ್ರಾಮದಲ್ಲಿ ಜೆಸ್ಕಾಂ ಕಾರ್ಯನಿರ್ವಹಣೆಗಾಗಿ ಒಂದು ಘಟಕ ತಯಾರಿಕೆಗಾಗಿ ಈ ಅಜೀಂ ಪ್ರೇಮ್ಜಿ ಸ್ಕೂಲ್ ಎದುರುಗಡೆ ಒಂದು ಸರ್ಕಾರಿ ಜಾಗದಲ್ಲಿ ವ್ಯವಸ್ಥೆ ಮಾಡಲು ಬಂದು ಸ್ಥಳ ವೀಕ್ಷಣೆ ಮಾಡಿದರು. ಹಾಗೆಯೇ ಅಂಬೇಡ್ಕರ್ ವಸತಿ ನಿಲಯದ ಒಂದು ಶಾಲೆಯ ಬಗ್ಗೆ ಸ್ಥಳ ಭೇಟಿ ನೀಡಿ ಅಲ್ಲಿಯೂ ಕೂಡ ವೀಕ್ಷಣೆ ಮಾಡಿ ಅದನ್ನು ಏರ್ಪಡಿಸಲು ವ್ಯವಸ್ಥೆ ಮಾಡಿದರು. ಹಾಗೆಯೇ ಪಟ್ಟಣ ಗ್ರಾಮದ ಹತ್ತಿರ 10 ಎಕರೆ ಜಮೀನಿನಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಸ್ಕೂಲಿನ ಸ್ಥಳ ವೀಕ್ಷಣೆ ಮಾಡಿ ಅದನ್ನು ಏರ್ಪಡಿಸಲು ವ್ಯವಸ್ಥೆ ಮಾಡಿದರು. ಕೊನೆಯದಾಗಿ ಈ ಪಟ್ಟಣ ಗ್ರಾಮದ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಸ್ಥಾಪನೆ ಮಾಡಲು ಒಂದು 2ರಿಂದ 2.5 ಎಕರೆ ಜಮೀನನ್ನು ಸ್ಥಳ ವೀಕ್ಷಣೆ ಮಾಡಿ ಅಲ್ಲಿಯೂ ಕೂಡ ಪ್ರಾಥಮಿಕ ಆರೋಗ್ಯ ಕೇಂದ್ರ ತೆರೆಯಲು ವ್ಯವಸ್ಥೆ ಮಾಡಲಾಯಿತು. ಹಾಗೆಯೇ ಮುಂದೆ ಈ ಪಟ್ಟಣ ಗ್ರಾಮದ ಮಹಾಲಕ್ಷ್ಮೀ ದೇವಸ್ಥಾನದ ದ್ವಾರ ಬಾಗಿಲು ಹತ್ತಿರ ಒಂದು ರಸ್ತೆಯನ್ನು, ಸಿಸಿ ರಸ್ತೆಯನ್ನು ನಿರ್ಮಾಣ ಮಾಡಲು ಒಂದು ಅಡಿಗಲ್ಲು ಸಮಾರಂಭವನ್ನು ಮಾಡಿದರು. ಇಷ್ಟು ಕಾರ್ಯವನ್ನು ನೆರವೇರಿಸಿ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದರು.
ದಕ್ಷಿಣ ಮತಕ್ಷೇತ್ರದಲ್ಲಿ ಬರ್ತವೆ. ಯಾವುದೂ ಕೆಇಬಿ ಸ್ಟೇಷನ್ ಇಲ್ಲ. ಈ ಕರೆಂಟ್ ಸಲುವಾಗಿ ಏನಪ್ಪ ಅಂದ್ರೆ ಸಿಟಿನ ಕನೆಕ್ಷನ್ ಕೊಡ್ತಾರೆ. ಉದ್ನೂರಿನಲ್ಲಿ ಒಂದು ಪ್ರಾರಂಭ ಆಗ್ಯದ, ಅದು ಈ ಮುಗಿಯೋ ಹಂತಕ್ಕೆ ಬಂದ ಲಾಸ್ಟ್ಗೆ ಆ ಸೈಡ್. ಈ ಸೈಡ್ ರೈತರಿಗೆ ಏನಪ್ಪ ಅಂದ್ರೆ ಭಾಳಷ್ಟು ತೊಂದರೆ ಅದ ಕರೆಂಟಿಂದು. ಅದ್ರ ಸಲುವಾಗಿ ಇಲ್ಲೊಂದು ಸಬ್ ಡಿವಿಷನ್ ಆಗ್ಬೇಕಂತ ಹೇಳಿ, ಸಬ್ ಸ್ಟೇಷನ್ ಆಗ್ಬೇಕಂತ ಹೇಳಿ ಭಾಳದಿಂದ ನಾವು ಫಸ್ಟ್ ಪ್ರಥಮವಾಗಿ ಬಂದ ಕೂಡಲೇ ಮಿನಿಸ್ಟ್ರ್ ಬಂದಾಗೆ ಬೇಡಿಕೆ ಇಟ್ಟಿದ್ದೆವು. ಅವ್ರು ಎಸ್ಟಿಮೇಟ್ನು ಮಾಡ್ಯಾರ. ಎಲ್ಲ ಎಸ್ಟಿಮೇಟ್ ಕೊನೆ ಹಂತಕ್ಕೆ 110 ಕೆ ಇದ್ದು 110 ಬಿಟ್ಟು 133 ಕೆವಿ ಏನಪ್ಪ ಅಂದ್ರೆ ಸ್ಟೇಷನ್ ದೊಡ್ಡ ಪ್ರಮಾಣದಾಗ ಇಲ್ಲಿ ಆಗ್ತಾಯಿದೆ. ಅದಕ್ಕೆ ಜಾಗದ ಅವಶ್ಯಕತೆ ಇತ್ತು. ಇಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಕೊಡಿದ್ರೆ ತಹಸೀಲ್ದಾರ್ ಬಂದಿದ್ದಾರೆ, ಫಾರೆಸ್ಟ್ನವ್ರು ಬಂದಿದ್ದಾರೆ, ಕೆಇಬಿದವ್ರು ಬಂದಿದ್ದಾರೆ, ಎಲ್ಲ ಅಧಿಕಾರಿಗಳು ಸೇರಿ ಇದನ್ನು ಒಂದು 5 ಎಕರೆ ಜಾಗದಲ್ಲಿ ಕೆಇಬಿ ಏನು ಸ್ಟೇಷನ್ 133 ಕೆವಿ ಜಾಗ ನೋಡ್ಲಿಕ್ಕೆ ಬಂದ್ವಿ. ಮತ್ತು ಇಲ್ಲಿ ಎರಡು ಮೊರಾರ್ಜಿ ಮತ್ತು ವಸತಿ ಇದು ಎರಡು ಹಾಸ್ಟೆಲ್ ಕಾಲೇಜ್ ಕೂಡ ಪ್ರಾರಂಭ ಆಗಿದೆ. ಅದನ್ನು ಕೂಡ ಪ್ರಾರಂಭ ಮಾಡ್ಲಿಕ್ಕೆ ಬಿಲ್ಡಿಂಗ್ ಬೇಕಾಗಿದೆ ಮತ್ತು ಹಾಸ್ಪಿಟ್ಲ್ ಕೂಡ ಅವಶ್ಯಕತೆ ಇದೆ. ಇಲ್ಲಿ ಭಾಳ ದೊಡ್ಡ ವಿಲೇಜ, ಸುತ್ತಮುತ್ತಲು ಭಾಳಷ್ಟು ಹಳ್ಳಿ ಇವೆ. ಇವೆಲ್ಲ ಯೋಜನೆಗಳಿಗೆ ಏನಪ್ಪ ಅಂದ್ರೆ ಜಾಗದ ಅವಶ್ಯಕತೆ ಇದೆ. ಜಾಗ ಸಿಕ್ಕರೆ ಏನಪ್ಪ ಅಂದ್ರೆ ಇಮಿಡಿಯೇಟಾಗಿ ಎಲ್ಲ ಪ್ರೊಸೆಸ್ ಚಾಲೂ ಆಗ್ತಾವೆ.
ಇಲ್ಲಿ ಮುನ್ಸಿಪಾಲ್ಟಿ ಕಸ ಹಾಕ್ಲತ್ತಾರ ರೀ.
ಮುನ್ಸಿಪಲ್ ಕಚರ ಅಲ್ಲಿ ಪಂಚಾಯತಿಯವರು ಕಚರ ಹಾಕ್ಬೇಕಂತ ತಂದು ಮಾಡಿದಾರೆ. ಅದು ತೆಗಿತಾರೆ, ಖಾಲಿ ಇದ್ದಾಗ ಹಾಕಿರ್ತಾರೆ. ಯೂಸ್ ಮಾಡಿ ಎಲ್ಲ ಏನಾದರೂ ಅಂದಾಗ ಕರೆಂಟ್ ಬಂದಾಗ ಒಳಗೆ ಹಾಕಲು ಸಾಧ್ಯ ಅದನ್ನು ಅಲ್ಲದು. ಅಂಬೇಡ್ಕರ್ ವಸತಿ ನಿಲಯ ಇಲ್ಲಿ ಕಿರಾಯಿ ಇದ್ರಾಗ ನಡೆದದ ಮೇನ್ ರೋಡಿಗೆ ಅಲ್ಲಿ. ಅದಕ್ಕೆ ಇಲ್ಲೇ ಏನಪ್ಪ ಅಂದ್ರೆ ಅದು ಅಂಬೇಡ್ಕರ್ ವಸತಿ ನಿಲಯ ಕೊಡು, ನವಂಬರ್ನಲ್ಲಿ ದುಡ್ಡು ಕೊಡ್ತೀನಿ ಅಂತ ಹೇಳ್ಯಾರ ಮಹದೇವಪ್ಪವರು. ಈ ಮುಂದಿನ ತಿಂಗಳು ಆದಷ್ಟು ಬಂದ್ರೆ ಅದಕ್ಕೂ ಕೂಡ ಏನಪ್ಪ ಅಂದ್ರೆ ಟೆಂಡರ್ ಮಾಡಿ ಕೆಲಸ ಪ್ರಾರಂಭ ಮಾಡುತ್ತೆ. ಇವಾಗ ಪ್ರಾರಂಭ ಮಾಡಿದ್ದೀವಿ. ಇನ್ನೊಂದು ಲಕ್ಷ್ಮೀ ದೇವಸ್ಥಾನ, ಇನ್ನೊಂದು ಯಾವ್ದು?
ಲಕ್ಷ್ಮೀ ದೇವಸ್ಥಾನ, ಹನುಮಾನ್ ದೇವ್ರ.
ಅದಾದ ಹಿಂದ್ಗಡೆ ಮಾಡ್ತಾರೆ. ಈಗ MLA ಲ್ಯಾಂಡ್ನೇ ಕೊಟ್ಟಿಲ್ಲ. ಲಕ್ಷ್ಮೀ ಗುಡಿನೂ ಕೂಡ ಅದು ಯಾವಾಗ ಇವತ್ತದ? ಅದು ಕೂಡ ಏನಪ್ಪ ಅಂದ್ರೆ ನಾಳೆ ಪೂಜೆ ಮಾಡಿ ಸ್ಟಾರ್ಟ್ ಮಾಡ್ತಾರೆ. MLA ಲ್ಯಾಂಡ್ನಾಗ ಎಲ್ಲ ಕೊಟ್ಟಿವಿ.